ಸ್ನೇಹಿತರೆ ನಮಸ್ತೆ. ಯಾದಗಿರಿ ನಗರದಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ, ಟೀ ಹೋಟೆಲ್ ಏನು ನಾವು ಚಹಾ ಕುಡಿಯೋಕೆ ಹೋಗ್ತೀವಲ್ಲ, ಆ ಹೋಟೆಲ್ಗಳಲ್ಲಿ ಸ್ವಚ್ಛತೆಯನ್ನು ಮರೀಚಿಕೆ ಆಗಿದೆ. ಸ್ವಚ್ಛತೆ ಎಂಬುದೇ ಇಲ್ಲ ಅಲ್ಲಿ. ಆ ಟೀ ಗ್ಲಾಸ್ಗಳು ಸರಿಯಾಗಿ ತೊಳೆಯದೆ ತಮ್ಮ ಮನಸ್ಸಿಗೆ ಬಂದಂಗೆ ತೊಳೆದುಕೊಂಡು ಅದೇ ಗ್ಲಾಸ್ನಲ್ಲಿ ಮತ್ತೆ ಹಾಕ್ಕೊಂಡು ಬಂದು ನಮಗೆಲ್ಲ ಕೊಡ್ತಾರೆ. ಆ ಗ್ಲಾಸ್ಗಳನ್ನು ಕೆಲವು ಸರ್ತಿ ನೋಡಿದರೆ ಆ ಟೀ ಕುಡಿಬೇಕಾ, ಆ ಟೀ ನೋಡಿದರೆ ಕೆಲವೊಂದು ಸರ್ತಿ ವಾಂತಿ ಬಂದಂಗಾಗುತ್ತೆ. ಹಾಗಾಗಿ ಆಹಾರ ಸುರಕ್ಷತಾ ಅಧಿಕಾರಿಗಳು ಹೋಟೆಲ್ಗಳ ಕಡೆ ಗಮನ ಕೊಡಬೇಕು. ಮತ್ತು ಆ ಸ್ವಚ್ಛತೆ ಇಲ್ಲದ ಹೋಟೆಲ್ಗಳ ಮೇಲೆ ಕ್ರಮ ಕೈಗೊಂಡು, ಮತ್ತು ಯಾವ ಯಾವ ಹೋಟೆಲ್ಗಳ ಸ್ವಚ್ಛತೆ ಇಲ್ಲವೋ ನಗರಸಭೆ ಅಧಿಕಾರಿಗಳು ಮತ್ತು ಆಹಾರ ಸುರಕ್ಷತಾ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ಅಂತಹ ಹೋಟೆಲ್ಗಳಿಗೆ ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕು ಮತ್ತು ಅಂತಹವರ ಹೋಟೆಲ್ಗಳಿಗೆ ಲೈಸೆನ್ಸ್ ರದ್ದು ಮಾಡಬೇಕು. ಇವತ್ತ ಕೆಲವೊಂದು ಹೋಟೆಲ್ಗಳಲ್ಲಿ ನಾವೇನಾದರೂ ಪ್ರಶ್ನೆ ಮಾಡಿದರೆ, ಏನಪ್ಪ ಇದು ಗ್ಲಾಸ್ ತೊಳೆದಿಲ್ಲಲ್ಲ ಅಂತ ಕೇಳಿದ್ರೆ ಅವರು ನೇರವಾಗಿ ಹೇಳ್ತಾರೆ, ನಿಮ್ಗೆ ಕುಡಿಬೇಕಂದ್ರೆ ಕುಡೀರಿ, ಇಲ್ಲಾಂದರೆ ಬೇರೆ ಕಡೆ ಕುಡೀರಿ ಅಂತ ಹೇಳ್ತಾರೆ. ಅವರು ನಮ್ಮ ಹತ್ರ ವಾದ ಮಾಡಬೇಡಿ ಅಂತೇಳಿ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ನೋಡಿ, ಒಬ್ಬ ಹೋಟೆಲ್ ಮಾಲೀಕರು ಬರುವಂಥ ಗ್ರಾಹಕರ ಜೊತೆ ಯಾವ ರೀತಿ ನಡೆದುಕೊಳ್ಳಬೇಕನ್ನೋದೇ ಗೊತ್ತಿಲ್ಲ. ಕೆಲವೊಂದು ಕಡೆ ಅಂಗಡಿಗಳಲ್ಲಿ ಆಗಿರ್ಬೋದು ಮತ್ತು ಹೋಟೆಲ್ಗಳಲ್ಲಿ ಆಗಿರ್ಬೋದು ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡ್ ಏನಂತ ಇರುತ್ತೆ ಅಂತಂದರೆ, ಗ್ರಾಹಕರು ದೇವರು ಅಂತೇಳಿ. ಗ್ರಾಹಕರೇ ಇಲ್ಲ ಅಂತಂದರೆ ಹೋಟೆಲ್ನ ಅಂಗಡಿ ಮಾಲೀಕರು ಏನು ಮಾಡ್ತಾರೆ? ಯಾವುದೇ ಅಂಗಡಿ ಹೋಟೆಲ್ ಆಗಿರಬಹುದು, ನೀವು ಸ್ವಚ್ಛತೆಯನ್ನು ಇಟ್ಕೊಳ್ಳಿ. ಬರುವಂತಹ ಗ್ರಾಹಕರಿಗೆ ಸ್ವಚ್ಛತೆ, ಗ್ಲಾಸ್ ತೊಳೆದು ಕೊಡಿ. ಮತ್ತು ಕೆಲವೊಂದು ನೀರಿನ ಡ್ರಮ್ಗಳಿರ್ತವೆ ಒಳಗಡೆ, ಒಂದೊಂದು ತಿಂಗಳಾದರೂ ಸಹ ತೊಳೆಯಂಗಿಲ್ಲ. ಆ ರೀತಿ ಹೋಟೆಲ್ಗಳು ಭಾಳಷ್ಟಿದೆ ಯಾದಗಿರಿ ನಗರದಲ್ಲಿ. ಹಾಗಾಗಿ ಅವು ಎಲ್ಲೆಲ್ಲಿ ಯಾವ ಯಾವ ಹೋಟೆಲ್ಗಳಿದ್ದಾವೆ, ಯಾದಗಿರಿ ನಗರ ಎಲ್ಲ ಹೋಟೆಲ್ಗಳಿಗೆ ಇವತ್ತ ಆಹಾರ ಸುರಕ್ಷತಾ ಅಧಿಕಾರಿಗಳು ಮತ್ತು ನಗರಸಭೆ ಅಧಿಕಾರಿಗಳು ಭೇಟಿ ಕೊಟ್ಟು ಅಂತಹ ಹೋಟೆಲ್ಗಳ ವಿರುದ್ಧ ಕಾನೂನಿನ ಕ್ರಮ ಕೈಗೊಂಡು ಅವರಿಗೆ ಚುರುಕು ಮುಟ್ಟಿಸುವಂಥ ಕೆಲಸ ಇವತ್ತ ಅಧಿಕಾರಿಗಳು ಮಾಡಬೇಕಂತ ನನ್ನ ಮನವಿ. ಯಾಕಂತಂದರೆ ನಾವು ಸಾಕಷ್ಟು ಕಡೆ ನೋಡ್ತೇವೆ, ಹೋಟೆಲ್ ಅಂತಂದರೆ ಅವ್ರು ಹೇಳಿದಂಗೆ ನಾವು ಕೇಳುವಂಥ ಪರಿಸ್ಥಿತಿ ಎದುರಾಗಿದೆ ಇವತ್ತು. ನಾವು ದುಡ್ಡು ಕೊಟ್ಟು ಅವರು ಯಾವ ರೀತಿ ಕೊಟ್ಟರು ಸಹ ನಾವು ಕುಡಿದು ಬರಬೇಕು. ಚಹಾ ಕುಡಿಯುವವರ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ ಕುಡುಕರಿಗಿಂತ ಅತತ ಆಗಿದೆ.
ಕುಡುಕರಿಗಾದರೂ ಸ್ವಲ್ಪ ಒಂದು ಗ್ಲಾಸು, ಒಂದು ವಾಟರ್ ಪ್ಯಾಕೆಟ್ ಕೊಡ್ತಾರೆ. ಆದರೆ ಇಲ್ಲಿ ಚಹಾ ಹೋಟ್ಲ್ಗೆ ಹೋದರೆ ವ್ಯವಸ್ಥೆನೇ ಸರಿಯಾಗಿಲ್ಲ. ಹಾಗಾಗಿ ದಯಮಾಡಿ ಅಧಿಕಾರಿಗಳು ಆದಷ್ಟು ಬೇಗ ಇದರ ಬಗ್ಗೆ ಗಮನಹರಿಸಬೇಕು ಮತ್ತು ಅಂತಹ ಹೋಟೆಲ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು.